Hi guys, welcome back to prasannadhanush YouTube channel. Guys, ನಿನ್ನೆ ಬಿಗ್ ಬಾಸ್ ಅವರು ಸೀಸನ್ 12ರ ಲೋಗೋ ಕೂಡ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಅದಲ್ಲದೆ ಆಫ್ಲೈನಲ್ಲಿ ಆ ಒಂದು ಲೋಗೋನ ಅನಾವರಣ ಮಾಡಿದ್ದಾರೆ. ಯಾರ ಕೈಲಿ ಮಾಡಿಸಿದ್ದಾರೆ ಆ್ಯಂಡ್ ಎಲ್ಲಿ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾರ ಕೈಯಲ್ಲಿ ಲೋಗೋನ ಅನಾವರಣ ಮಾಡಿದ್ರು ನೋಡ್ಕೊಂಬರೋಣ.
ಸೊ ಗೈಸ್, ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಲೋಗೋನ ಆನ್ಲೈನಲ್ಲಿ ರಿವೀಲ್ ಮಾಡಿದ್ದು. ಆ್ಯಂಡ್ ಲೋಗೋದಲ್ಲಿ ಅಂದರೆ ಆನ್ಲೈನ್ ಅಂದರೆ ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ರಿಲೀಸ್ ಮಾಡಿರೋದು.
ಹೌದು
ಆ್ಯಂಡ್ ಲೋಗೋ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಸ್ಪೆಷಲಿ ಕಿಚ್ಚ ಬಾಸ್ಗೆ ರಿಟರ್ನ್ ಬರೋದಕ್ಕೋಸ್ಕರ ತುಂಬ ಜನ ವೆಯ್ಟ್ ಮಾಡ್ತಾರೆ ಅಂತ ಕಮೆಂಟ್ ಕೂಡ ಹಾಕಿದ್ರು.
ಹೌದು.
ಆ್ಯಂಡ್ ನಿನ್ನೆ ಇನ್ನೊಂದೇನಪ್ಪ ಅಂತಂದರೆ ಅವರು ಆ್ಯಕ್ಚುಲಿ ಒಂದೇ ಆನ್ಲೈನಲ್ಲಿ ಒಂದೇ ಬಿಟ್ಟಿಲ್ಲ. ಸೊ ಆ್ಯಕ್ಚುಲಿ ಏನು ಮಾಡಿದ್ದಾರೆ ಅಂದರೆ ಒಂದಷ್ಟು ಜಾಗಗಳಿಗೆ ಹೋಗಿ ಅಲ್ಲಿರುವಂಥ ಮಾಧ್ಯಮ ಮಿತ್ರರು ಹಾಗೂ cable TV channel, local TV ಚಾನಲ್ಗಳಿರುತ್ತಲ್ಲ ಅವ್ರ ಹತ್ರನೆಲ್ಲ ಕೂಡ ಲೋಗೋನ ಅನಾವರಣ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಆ್ಯಕ್ಚುಲಿ ಇವ್ರು ಹೋಗಿದ್ದೆಲ್ಲಪ್ಪ ಅಂತಂದರೆ ವಿಧಾನಸೌಧ ಹತ್ರ ಹೋಗಿರೋದು.
ಎಸ್, ನೀವು ನೋಡ್ತಾ ಇರ್ಬೋದು, ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಫಸ್ಟ್ ವಿಧಾನಸೌಧ ಮುಂದ್ಗಡೆ ಒಂದಷ್ಟು ಜನ ನಿಂತ್ಕೊಂಡು ಒಂದು ಲೋಗೋ ಪೋಸ್ಟರ್ನ ಅನಾವರಣ ಮಾಡಿದ್ದಾರೆ ಇಲ್ಲಿ.
ಸೊ ಒಟ್ನಲ್ಲಿ ಅವ್ರ ಆ ಪೋಸ್ಟ್ ಏನಪ್ಪ ಹಾಕೊಂಡಿರೋದು ಅಂತಂದರೆ ಮಾಧ್ಯಮ ಹಾಗೂ ಕೇಬಲ್ ಮಿತ್ರರಿಂದ ಕರುನಾಡ ಅತಿ ದೊಡ್ಡ reality show Bigg Boss season 12ರ logo ಅನಾವರಣ ಅಂತ ಹಾಕೊಂಡಿದ್ದಾರೆ.
ಎಸ್, ಇದೊಂದು ಆ್ಯಕ್ಚುಲಿ ಒಳ್ಳೆ ಮೂವ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ಈ ಒಂದು ಕಳೆದ 11 ಸೀಸನ್ಗಳಲ್ಲಿ ಏನು ಮಾಡಿರಲಿಲ್ಲ. 12ನೇ ಸೀಸನ್ ಈಗ ಹೊಸ ಥರ ಮಾಡಿದ್ದಾರೆ.
ಇಲ್ಲ, ಆಫ್ಲೈನ್ ಇರ್ತಿತ್ತು, ಬಟ್ ಅಂದರೆ ಜನಗಳ ಮಧ್ಯೆ ಅಂದರೆ ಇವರೇ ಜಸ್ಟ್ ಪೋಸ್ಟರ್ಗಳು ಹಾಕೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಿಮ್ಗೆ ಗೊತ್ತೇ ಪೋಸ್ಟರ್ ಯೂಶಲಿ ಏನಾಗುತ್ತೆ ಅಂತಂದರೆ ಪಬ್ಲಿಸಿಟಿಗೋಸ್ಕರ ಏನಾದರೂ ಮಾಡ್ತಾಯಿದ್ರು.
ಹೌದು.
ಲಾಸ್ಟ್ ಸೀಸನ್ ಪಬ್ಲಿಸಿಟಿ ಹೆಂಗಪ್ಪ ಅಂತಂದರೆ ಯಾರು ಬರ್ತಾರೆ ಅಂತ ಕುತೂಹಲದಿಂದ ಇಡ್ಸಿದ್ರು. I mean big ಬಾಸ್ಗಿಂತ ಕಿಚ್ಚ ಸುದೀಪ್ sir return ಬರ್ತಾರೋ.
ಅಲ್ಲ, last time actually first time ಅದೇ ಸುದೀಪ್ ಸರ್ ನಡ್ಸ್ಕೊಡ್ತಾರೋ ಇಲ್ವೋ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿತ್ತು.
ಹೌದು,
ಅದೊಂದು ಕ್ಯೂರಿಯಾಸಿಟಿ ಮೂಡ್ ಬಂದಿತ್ತು. ಸೊ ಈ ಸಲ ಲೈಕ್ ಬಿಗ್ ಬಾಸ್ ಸೀಸನ್ 12ನ ಸುದೀಪ್ ಸರೇ ನಡ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿ.
ಎಸ್. ಸೊ ಒಟ್ಟಿನಲ್ಲಿ ಬೆಂಗಳೂರಲ್ಲಿ ಒಂದೇ ಕಡೆ ಈ ಒಂದು ಲೋಗೋನ ಅನಾವರಣ ಮಾಡಿಲ್ಲ ಗೈಸ್. ಆ್ಯಕ್ಚುಲಿ ತುಂಬ ಲೈಕ್ ಕಡೆನೂ ಹೋಗ್ಬಿಟ್ಟು ಮಾಡಿದ್ದಾರೆ. ಎಲ್ಲೆಲ್ಲಪ್ಪ ಅಂತಂದರೆ
ಆ್ಯಂಡ್ ಅದಾದಮೇಲೆ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದಾರೆ ಗೈಸ್. ನೀವು ನೋಡ್ತಾ ಇರ್ಬೋದು, ಡಿಸ್ಪ್ಲೇ ಮೇಲೆ ಹಾಕ್ತಾ ಇದ್ದೀನಿ. ಅದಾದಮೇಲೆ ಶಿವಮೊಗ್ಗದಲ್ಲೂ ಕೂಡ ಒಂದು ಲೋಗೋ ಅನಾವರಣ ಮಾಡಿದ್ದಾರೆ ಇಲ್ಲಿ.
ಅದಾದಮೇಲೆ ನೆಕ್ಸ್ಟು ಬೆಂಗಳೂರು ದಕ್ಷಿಣ ಕಡೆ ಹೋಗಿದ್ದಾರೆ, ಅಂದರೆ ನಮ್ಮ ಕಡೆ ಈ ಕಡೆ. ಸೊ ಕಲಬುರ್ಗಿ ಸೈಡ್ ಕೂಡ ಹೋಗಿದ್ದಾರೆ ಆ್ಯಂಡ್ ಹಾಸನ ಸೈಡ್ ಹೋಗಿದ್ದಾರೆ. ಅದಾದಮೇಲೆ ಚಿತ್ರದುರ್ಗ ಕಡೆನೂ ಹೋಗಿದ್ದಾರೆ. ಸೊ ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಹೆಚ್ಚು ಕಮ್ಮಿ ಆದಷ್ಟು ಎಲ್ಲೆಲ್ಲಿ ಬಿಗ್ ಬಾಸ್ ಫ್ಯಾನ್ಸ್ಗಳು ತುಂಬ ಜಾಸ್ತಿ ಇರ್ತಾರೋ ಅಲ್ಲಿ ಕವರ್ ಮಾಡಕ್ಕೆ ನೋಡಿದ್ದಾರೆ. ಆ್ಯಂಡ್ ನಮ್ಮ ಮೈಸೂರಲ್ಲಿ
ಇವನ್ ಮೈಸೂರಲ್ಲೂ, ಎಸ್ ನೋಡಿ, ಮೈಸೂರು ಪ್ಯಾಲೇಸ್ ಮುಂದ್ಗಡೆನೆ ಹೋಗ್ಬಿಟ್ಟು ಅನಾವರಣ ಮಾಡಿದ್ದಾರೆ ಇಲ್ಲಿ.
ಸೊ ಆ್ಯಂಡ್ ಲಾಸ್ಟಲ್ಲಿ ದಾವಣಗೆರೆದೊಂದು ಇದಾಕಿದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ I mean ಅಲ್ಲಿ ವರ್ಕ್ ಮಾಡಿ ಲೋಕಲ್ ಲೈಕ್ ಪಬ್ಲಿಕ್ಕಲ್ಲಿ ವರ್ಕ್ ಮಾಡ್ತಾರೋ ಅಂತ ಒಂದಷ್ಟು ಜನಗಳನ್ನ ಹಿಡಿದು ಫೋಟೋಗಳನ್ನ ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ ನೋಡ್ತಾ ಇರ್ಬೋದು ನೀವು ಏನಾಗ ಒಂದು ಗಮನಿಸಿದ್ರೆ ಏನಪ್ಪ ಅಂದರೆ ಬಿಗ್ ಬಾಸ್ ಆ್ಯಕ್ಚುಲಿ ಲೋಗೋ ಈ ಸತಿ ಏನಿದೆ ಅಲ್ಟಿಮೇಟಾಗಿ ಡಿಸೈನ್ ಮಾಡಿದ್ದಾರೆ ನನ್ನ ಪ್ರಕಾರ.
ಹೌದು.
ಯಾಕಂದರೆ ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನ್ ಎಲ್ಲೋ ಒಂದು ಕಡೆ ಆ ಕಲರ್ ಕಾಂಟ್ರಾಸ್ಟಿಂಗ್ ಅನ್ನೋದು ಏನಿದೆ ಆ್ಯಂಡ್ ಅಲ್ಲಿ ಡಿಸೈನ್ ಇದೆ ಗೊತ್ತಾ, ಎಸ್ಪೆಷಲಿ ಕನ್ನಡದಲ್ಲಿ ಹಾಕಿದ್ರೆ ಗೊತ್ತಾ 12 ಅದು. ಸೊ ಅದು ನನಗೆಲ್ಲ ಒಂದು ಸ್ವಲ್ಪ ಸಖತ್ ಇಷ್ಟ ಆಯಿತು. ಆ್ಯಂಡ್ ಜೊತೆಗೆ ಆ 12 ಅಂತ ಒಂದು ಲೋಗೋ ಡಿಸೈನ್ ಮಾಡಿದ್ರೆ ಗೊತ್ತಾ ಸ್ಟಾರ್ಟಿಂಗ್ ಬಂದಾಗ.
ಆ್ಯಂಡ್ ಎಸ್ಪೆಷಲಿ Thanks ಹೇಳಲೇಬೇಕು ಯಾರಿಗೆ ಅಂತಂದರೆ ಸುದೀಪ್ ಸರ್ಗೆ. ಸೊ ಕನ್ನಡಕ್ಕೆ ಮೊದಲ ಆದ್ಯತೆ ಇಲ್ಲಿ ಬಿಗ್ ಬಾಸ್ ಲೋಗೋದಲ್ಲೇ ಕೊಟ್ಟಿದ್ದಾರೆ 12 ಅಂತ ನೀವು ನೋಡ್ಬೋದು. ನಿನ್ನೆ ಲೋಗೋ ಒಂದು ನೀಟಾಗಿ ರಿವ್ಯೂ ಮಾಡಿದ್ದೀವಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ. ಲೋಗೋದು ಹೇಗೆ ಡೀಟೇಲ್ಸ್ ಫುಲ್ ಕಂಪ್ಲೀಟಾಗಿ ವೀಡಿಯೋ ಮಾಡಿದ್ದೀವಿ.
ಆ್ಯಂಡ್ ಒಂದು ಇನ್ನೊಂದು ನೋಡೋ ಹಾಗಿದ್ರೆ ಅದೇ 12 ಡಿಸೈನ್ ಆಲ್ರೆಡಿ ಹೇಳ್ತಾ ಇದ್ದೆ ಅಲ್ವಾ. ಸೊ ಆ ಒಂದು ಗೋಲ್ಡನ್ ಲೋಗೋ ಏನಿದೆ ಅದು ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಅದೊಂದು ಡಿಸೈನ್ ಹೇಗಿದೆ ಅಂತಂದರೆ ಸೇಮ್ ಒಂದು ಲಾಕೆಟ್ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತಾರೋ, ಸೊ ಇಲ್ಲ ಚೈನ್ ಮಾಡಬೇಕಾದ್ರೆ ಆ ಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಹೌದು.
ಸೊ ಒಟ್ಟಿನಲ್ಲಿ ನನ್ನ ಪ್ರಕಾರ ನಾನು ಆ ಒಂದು ಏನೊಂದು ಲೋಗೋ ಡಿಸೈನ್ಗೆ 10 ಔಟ್ ಆಫ್ 10 ಕೊಡ್ತೀನಿ. ಯಾಕಂದರೆ ಎಲ್ಲೂ ಕೂಡ ನನಗೆಲ್ಲೋ ಕೊರತೆ ಅನ್ನೋದು ಕಾಣಿಸ್ತಲ್ಲ ನೀಟಾಗಿ. ಅಂದರೆ ಈ ಸತಿ ಏನಂತಂದರೆ ವಾಚ್ ಅಂದರೆ ಗಡಿಯಾರ ಒಂದು ಟೈಮ್ನ ಮುಖಾಂತರ ಹಿಡ್ಕೊಂಡು ಏನೋ ಒಂದು ಕೊಡೋದಕ್ಕೆ ಸಂದೇಶ ಹೋಗ್ತಾ ಇದ್ದಾರೆ ಅಂತಲೇ ಅನಿಸ್ತದೆ ಸುದೀಪ್ ಸರ್ ಅವರು.
ಎಸ್.
ಸುದೀಪ್ ಸರ್ ಅಂದರೆ ಬಿಗ್ ಬಾಸ್ ಅವರು ಹೇಳ್ತಾ ಇರೋದು. ಸೊ ಮೇ ಬಿ ಈ ಸತಿ ಥೀಮು ನಾವು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಆಲ್ರೆಡಿ ಒಂದಷ್ಟು ವೀಡಿಯೋಸ್ಗಳನ್ನ ಮಾಡಿದ್ವಿ, ಒಂದಷ್ಟು ಐಡಿಯಾಸ್ಗಳು ಕೂಡ ನಾವು ಕೂಡ ಕೊಟ್ಟಿದ್ವಿ. ಆ್ಯಂಡ್ ಇನ್ನೊಂದು ಇಂಪ್ಲಿಮೆಂಟ್ ಆಗೋದಕ್ಕೆ ಏನಪ್ಪ ಅಂತಂದರೆ ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಅವರು ಒಂದು ಇಂಪ್ಲಿಮೆಂಟ್ ಅನ್ನೋದು ಕೂಡ ಮಾಡ್ತಾರೆ. ನಿಮ್ಮ ಕಮೆಂಟ್ಸಲ್ಲೂ ಕೂಡ ನೀವು ಹಾಕ್ಬೋದು ಯಾವ ರೀತಿ ಈ ಸತಿ ಥೀಮ್ಗಳು ಬಂದರೆ ಯಾವ ರೀತಿ ಇರುತ್ತೆ. ಯಾಕಂದರೆ ಜನಗಳ ಮಾತೆ ಜಾಸ್ತಿ ಕೇಳೋದು. ಆ್ಯಂಡ್ ಈ ಟಾಸ್ಕ್ಗಳು ನೀವು ನೋಡ್ತಾ ಇರ್ಬೋದು, ಯೂಶಲಿ ಏನಾಗುತ್ತೆ ಅಂತಂದರೆ ನಾವು ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ, ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಕೆಲವೊಂದು ಸತಿ ಜಡ್ಜ್ ಮಾಡೋದು ಕೂಡ ಜನಗಳು ಕೂಡ ಬಿಟ್ಬಿಡ್ತಾರೆ, ಯಾರ್ದು ತಪ್ಪು ಯಾರ್ದು ಸರಿ ಅಂತ.
ಆ್ಯಕ್ಚುಲಿ ತುಂಬ ರೂಮರ್ಸ್ಗಳು ಬಂದಿರೋದು ಏನಂತಂದರೆ ಲೈಕ್ ಕಳ್ಳ ಪೊಲೀಸ್ ಒಂದು ಥೀಮ್ ಬರುತ್ತೆ ಅಂತ, ಆ್ಯಂಡ್ ಹಾರರ್ ಥೀಮ್ ಬರುತ್ತೆ ಅಂತ ಹೇಳಿದರು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಹಳ್ಳಿ ಥೀಮ್ ಬರುತ್ತೆ ಅಂತ ಹೇಳಿದರು. ಸೊ ನಾವು ಅದು ಕೂಡ ವೀಡಿಯೋ ಮಾಡಿದ್ದೀವಿ. ಬಟ್ ನಿಮಗೆ ಯಾವ ಥೀಮು ಬರಬೇಕು ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ನಲ್ಲಿ ಗೈಸ್ ನಿಮ್ಗೆ ಏನು ಅನ್ಸುತ್ತೆ ಒಂದಷ್ಟು ಕಮೆಂಟ್ಗಳನ್ನ ಹಾಕಿ, ಯಾಕಂದರೆ ನಿಮ್ಮ ಕಮೆಂಟ್ಸ್ಗಳು ಕೂಡ ನೋಡ್ತಾ ಇರ್ತಾರೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇವನ್ ಲಾಸ್ಟ್ ಸೀಸನಲ್ಲೂ ಕೂಡ ಎಷ್ಟೊಂದು ಜನ ಕಮೆಂಟ್ ಹಾಕಿದಾಗ ಅದನ್ನು ಕೂಡ ಒಂದು ಇಂಪ್ಲಿಮೆಂಟ್ನ ಮಾಡ್ಕೊಂಡಿದ್ರು.
ಹೌದು.
ಸೊ ನಮ್ಮ ವೀಡಿಯೋಸ್ಗಳನ್ನ ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಬಿಗ್ ಬಾಸ್ ಟೀಮ್ ಅವರು. ಸೊ ದಯವಿಟ್ಟು ನೀವು ಆದಷ್ಟು ಕಮೆಂಟ್ಸ್ಗಳಲ್ಲಿ ಎಂಗೇಜ್ ಆಗೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಾವು ಕೂಡ ಒಂದಷ್ಟು ಸಜೆಷನ್ಗಳನ್ನ ಕೊಡ್ತೀವಿ. ಆ್ಯಂಡ್ ನಿಮ್ಗೆ ಯಾವುದಾದ್ರೂ ವೀಡಿಯೋಗಳು ಬೇಕು ಈ ಥರ ಪರ್ಟಿಕ್ಯುಲರ್ಲಿ ಬಿಗ್ ಬಾಸ್ ಬಗ್ಗೆ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀವಿ.
ಆ್ಯಂಡ್ ತುಂಬ ಜನ ನಿನ್ನೆ ವಿಡಿಯೋದಲ್ಲಿ ಪ್ರೋಮೋ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರು. ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬಿಗ್ ಬಾಸ್ ಸೀಸನ್ 12ರ ಮೊದಲನೇ ಪ್ರೋಮೋ ಬರುತ್ತೆ.
ಆ್ಯಂಡ್ ಅದೊಂದು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ ಆ್ಯಕ್ಚುಲಿ ಇನ್ನೊಂದು ಪ್ರೆಸ್ ಮೀಟ್ ಆಗುವಂಥ ಚಾನ್ಸಸ್ ಕೂಡ ಹೈ ಪಾಸಿಬಿಲಿಟೀಸ್ ಇದೆ.
ಹೌದು.
ಯೂಶಲಿ ಏನಾಗ್ತಾ ಇತ್ತು ಅಂತಂದರೆ ನಮ್ಗೆ ಇವಾಗ ಈ ಲೋಗೋ ಆಗಿರ್ಬೋದು, ಇಲ್ಲಾಂತಂದರೆ ಈ ಪ್ರೆಸ್ ಮೀಟ್ ಆಗಿರ್ಬೋದು, ಆಗಸ್ಟ್ ಎಂಡು ಇಲ್ಲ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ನಮಗೆ ಜಾಯ್ನ್ ಆಗ್ತಾಯಿತ್ತು ಯೂಶಲಿ. ಬಟ್ ಈ ಸತಿ ತುಂಬ ಬೇಗನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಕಿಚ್ಚ ಸುದೀಪ್ ಸರ್ ಸದ್ಯಕ್ಕೆ ಈಗ ಒಂದು ಲೈಕ್ ಏನೋ ಒಂದು ಬಿಲ್ಲಾರಂಗ ಭಾಷೆ ಇತ್ತು, ಆ ಮೂವಿ ಮೇಲೆ ಒಂದೇ ಕಾನ್ಸಂಟ್ರೇಷನ್ ಮಾಡ್ತಲ್ಲ. ಈಗ ರೀಸೆಂಟಾಗಿ ಇನ್ನೊಂದು ಈಗ same as it is Max movie ಯಾವ ರೀತಿ ಬಂತು ಆ ರೀತಿನೇ ಕೂಡ ಇನ್ನೊಂದು ಮೂವಿನ ಮಾಡಬೇಕು ಅಂತ ಹೊರಟಿದ್ದಾರೆ. ಆಲ್ರೆಡಿ ಸೇಮ್ ಡೈರೆಕ್ಟರ್ ಆ್ಯಕ್ಚುಲಿ ಅಂತ ಅನ್ಕೊಂತೀನಿ, ಮೇ ಬಿ ಮ್ಯಾಕ್ಸ್ ಮೂವಿ ಏನು ಡೈರೆಕ್ಟ್ ಮಾಡಿದ್ರು ಅದೇ ಮೂವಿ ಡೈರೆಕ್ಟರ್ಗಳು ಸೇಮ್ ಟೀಮೇ ಬರ್ತಾ ಇದೆ. ಏನಪ್ಪಾ ಅಂತಂದರೆ ಅವ್ರು ಆಲ್ರೆಡಿ ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಸಾಂಗ್ಸ್ನು ಕೂಡ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಒಂದು ಹೋಲ್ ಪ್ಯಾಕೇಜ್ ಇದೆ.
ಹೌದು.
ನಾನೊಂದು ಇದೊಂದು 60 ಡೇಸ್ನ ಶೂಟಿಂಗ್ ಮಾಡ್ತೀನಿ ನಾನು ಆ್ಯಕ್ಚುಲಿ. ಸೊ ಇದನ್ನು ಶೂಟಿಂಗ್ ಮಾಡ್ಕೊಂಡು ಕಂಪ್ಲೀಟ್ ಆಗಿದ ತಕ್ಷಣನೇ ಯೂಶಲಿ ನಾನು ಬಿಗ್ ಬಾಸ್ ಒಳಗಡೆ ಜಾಯ್ನ್ ಆಗಿಬಿಡ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ಇಲ್ಲೇನಾಯಿತು ಅಂತಂದರೆ ಈಗ ಇನ್ ಕೇಸ್ ಏನಾದರೂ ಸುದೀಪ್ ಸರ್ ಏನಾದರೂ ಈ ಒಂದು ಮೂವಿನ ಮಾಡಿಲ್ಲ, ಬರೀ ಬಿಲ್ಲಾರಂಗ ಭಾಷಾ ಮಾತ್ರ ಮಾಡ್ಕೊಂಡಿದ್ದಿದ್ರೆ ಅವ್ರು ಡೈರೆಕ್ಟಾಗಿ ಲೈಕ್ 30 ಒಂದು ಸೆಪ್ಟೆಂಬರ್ ಮಧ್ಯದಲ್ಲೇ ಸ್ಟಾರ್ಟ್ ಆಗಿಬಿಡ್ತಿತ್ತು. ಗಣೇಶ ಹಬ್ಬ ಮುಗಿಸ್ಕೊಂಡಿದ ತಕ್ಷಣ ಯೂಶಲಿ ನಮಗೆ ಏನೋ ಬಿಗ್ ಬಾಸ್ ಅನ್ನೋದು ನೋಡೋಕೆ ಸಿಗ್ತಾ ಇತ್ತು, ಫಸ್ಟ್ ವೀಕಲ್ಲೇ ಬರ್ತಾ ಇತ್ತು.
ಹೌದು. ಫಸ್ಟ್ ವೀಕಲ್ಲೇ ಬರ್ತಾಯಿತ್ತು.
ಬಟ್ ಈಗ ಆಲ್ರೆಡಿ ಈಗ ಅಷ್ಟರಲ್ಲಿ ಒಂದು ಪ್ರೋಮೋ ಕೂಡ ರಿಲೀಸ್ ಆಗ್ಬೋದಾಗಿತ್ತೇನೋ.
ಎಕ್ಸಾಕ್ಟ್ಲಿ.
ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಏನಂತ ಹೇಳಿದ್ದಾರೆ ಅಂತಂದರೆ ನಾನು ಸ್ವಲ್ಪ ನಾನೇ ಪುಷ್ ಮಾಡಿದೆ ಆ್ಯಕ್ಚುಲಿ, ಅವ್ರು ಬೇಗ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಆಲ್ರೆಡಿ ತೆಲುಗು ಬಿಗ್ ಬಾಸ್ ಕೂಡ ಇನ್ನೇನು ಬರ್ತಾ ಇದೆ, ಇನ್ನೊಂದು 1 20 ಡೇಸ್ 25 ಡೇಸ್ ಅಷ್ಟೇ ಇರೋದು. ಹಿಂದಿ ಬಿಗ್ ಬಾಸ್ ಕೂಡ ಬರ್ತಾ ಇದೆ. ಸೊ ಹಿಂದಿ ಬಿಗ್ ಬಾಸ್ ಆಲ್ರೆಡಿ ಅವರು ಕೂಡ ಲೋಗೋ ಮಾಡಿ ಸಲ್ಮಾನ್ ಖಾನ್ ಸರ್ದು ಒಂದು ಫೋಟೋ ಎಲ್ಲ ಬಿಟ್ಬಿಟ್ಟಿದ್ದಾರೆ
ಆ್ಯಕ್ಚುಲಿ ತೆಲುಗು ಬಿಗ್ ಬಾಸಲ್ಲಿ ಜನ ಅಂದರೆ ನಾರ್ಮಲ್ ಪೀಪಲ್ ಕೂಡ ಬರ್ಬೋದು ಅಂತ ಈ ಸೀಸನ್ ಬಿಟ್ಟಿದ್ದಾರೆ. ಆ್ಯಂಡ್ ಈವನ್ ಕನ್ನಡದಲ್ಲೂ ಆ ಒಂದು ಬರ್ಬೋದು, ಹೇಳೋಕ್ಕಾಗಲ್ಲ, ಅದಕ್ಕೊಂದು ಪ್ರೆಸ್ ಮೀಟ್ ಮಾಡೇ ಮಾಡ್ತಾರೆ ಇಲ್ಲೇ.
ಅವರು. ಸೊ ಒಟ್ನಲ್ಲಿ ಅದೇ ಈಗ ಪ್ರೆಸ್ ಮೀಟ್ ಅನ್ನೋದು ಏನಾಗ್ತದೆ ಅಂತಂದರೆ ಅದು ಕೂಡ ಸ್ಟಾರ್ಟ್ ಆಗ್ಬೋದು. ಯಾಕಂದ್ರೆ ಇನ್ನೊಂದ್ಸತಿ, ಯಾಕಂದ್ರೆ ಈಗ ಅಫಿಷಿಯಲ್ ಆಗಿ ಈ ಪ್ರೆಸ್ ಮೀಟ್ ಮಾಡಿದ್ದು ಯಾಕಪ್ಪ ಅಂತಂದ್ರೆ ಸುದೀಪ್ ಸರೇ ಬರ್ತಾರೆ, ಆಂಕರಿಂಗ್ ಮಾಡ್ತಾರೆ ಅಂತ ಮಾಡಿರೋದು. ಈ ನೆಕ್ಸ್ಟ್ ಪ್ರೆಸ್ ಮೀಟ್ ಏನಪ್ಪಾ ಅಂತಂದ್ರೆ ಒಂದಷ್ಟು ಕ್ವಶನ್ಸ್ಗಳು ಉಳ್ಕೊಂಡಿರುತ್ತೆ.
ಹೌದು.
ಈ ಸತಿ ಯಾವ ಥರ ಕಂಟೆಸ್ಟೆಂಟ್ಗಳು ಬರ್ಬೋದು. ಆ್ಯಂಡ್ ಯೂಶಲಿ ಈ ಕ್ವಶನ್ಸ್ ಆಲ್ರೆಡಿ ತುಂಬ ಜನ ಅಲ್ಲೂ ಕೂಡ ಪ್ರೆಸ್ ಮೀಟಲ್ಲಿ ಕೇಳ್ಬಿಟ್ಟಿದ್ದಾರೆ.
ಹೌದು.
ಮೇ ಬಿ ಮಾಡ್ಬೋದು, ಮೇ ಬಿ ಮಾಡ್ದೇನೂ ಇರ್ಬೋದು. ಬಟ್ ನನ್ನ ಪ್ರಕಾರ ಒಂದ್ಸತಿ ಪ್ರೋಮೋ ರಿಲೀಸ್ ಆಯಿತು ಅಂತಂದ್ರೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಟೇ ಇರ್ತಾರೆ, ಒಂದು 1 hour or 2 hours. And ಅದರಲ್ಲಿ ಒಂದಷ್ಟು ಕ್ವಶನ್ಸ್ಗಳು ಇದ್ದೇ ಇರುತ್ತೆ. ಅಂದರೆ ಫಿಲಮ್ ಬಗ್ಗೆ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಬಗ್ಗೆ ಆಗಿರ್ಬೋದು, ಬಿಗ್ ಬಾಸ್ ಈ ಸತಿ ಯಾವ ರೀತಿ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಾರೆ. ಆ್ಯಂಡ್ ಕನ್ನಡಕ್ಕೆ ಇದು ಆಲ್ರೆಡಿ ಕ್ವಶನ್ಗಳು ರೈಸ್ ಆಗಿದೆ, ಇನ್ನೊಂದ್ಸತಿ ಕೇಳ್ಬೋದೇನೋ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಈ ಸತಿ ಯಾವುದೇ ಕೂಡ ಒಂದು ನಾವು ಲೈಕ್ ಏನೊಂದು ಅಡ್ವರ್ಟೈಸ್ಮೆಂಟ್ಗಳಿದೆ, I mean ಸ್ಪಾನ್ಸರ್ಸ್ಗಳು ಏನು ಕೊಡ್ತಾ ಇದ್ದಾರೆ, ಅಲ್ಲಿ ಗ್ಯಾಮ್ಲಿಂಗ್ ಅನ್ನೋದು ಇಲ್ಲ.
gambling.
ಅದೇ ಒಂದು ಮೈನ್ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳ್ತೀನಿ ಈ ಒಂದು ಬಿಗ್ ಬಾಸಲ್ಲಿ.
ಎಸ್. ಇನ್ನು ಕಂಟೆಸ್ಟೆಂಟ್ ವಿಚಾರಕ್ಕೆ ಬಂತು ಅಂತಂದರೆ, ಸೊ ಈಗ ಆಲ್ರೆಡಿ ನಾವು ತುಂಬ ಕಂಟೆಸ್ಟೆಂಟ್ಗಳ ಲಿಸ್ಟ್ಗಳನ್ನ ಅರೌಂಡ್ ಒಂದು 50 to 60 contestant ಲಿಸ್ಟ್ಗಳನ್ನ ಬಿಡುಗಡೆ ಮಾಡಿದ್ದೀವಿ. ಸೊ ಅಂದರೆ ವೀಡಿಯೋಸ್ಗಳು ಮಾಡಿ ಹಾಕಿದ್ದೀವಿ. ಸೊ ಅದರಲ್ಲಿ ಯಾರಾದರೂ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳು ಬರ್ಬೋದು ಅಂತ ನಮಗೆ ಮಾಹಿತಿ ಇದೆ. ಸೊ ಅದಲ್ಲದೆ ನಿಮಗೆ ಯಾರು ಈ ಸಲ 12ನೇ ಸೀಸನ್ಗೆ ಯಾರು ಬರಬೇಕು, ನಿಮ್ಮ ಫೇವ್ರೇಟ್ ಹೀರೋ ಹೀರೋಯಿನು, ಸೊ ಯಾರು ಬರಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ನಲ್ಲಿ ಗೈಸ್, ಈ ಸತಿ ಬಿಗ್ ಬಾಸಲ್ಲಿ ನಾನಂತೂ ಕಾಯ್ತಾ ಇದ್ದೀನಿ ಯಾರು ಕಂಟೆಸ್ಟೆಂಟ್ಗಳು ಬರ್ಬೋದು. ಆ್ಯಂಡ್ ಆಲ್ರೆಡಿ ವಿಡಿಯೋ ಕೂಡ ಮಾಡಾಕಿದ್ವಿ. ನಿಮ್ಗೇನು ಅನ್ಸುತ್ತೆ? ನಿಮಗೆ ಪಕ್ಕಾ ಬಸ್ ಇದೆ, ಇವ್ರು ಬಂದೇ ಬರ್ತಾರೆ ಬ್ರೋ ಅಂತ ಅನ್ಸೋದವ್ರನ್ನ ಕಮೆಂಟ್ ಮಾಡಿ ತಿಳಿಸಿ, ನಾವು ನೋಡ್ತೀವಿ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆ್ಯಂಡ್ ಇದೇ ಥರ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ. ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.